Shruthi kitchenಗೆ ಸ್ವಾಗತ. ನಾನಿವತ್ತು ಕ್ಯಾರೆಟ್ ಕೇಸರಿ ಬಾತ್ ಮಾಡ್ತಾಯಿದ್ದೀನಿ. ಬೇಕಾಗುವ ಪದಾರ್ಥಗಳು: ಕ್ಯಾರೆಟ್ ಮೂರು, ಒಂದು ಬಟ್ಲು ಮೀಡಿಯಮ್ ರವೆ, ಅರ್ಧ ಬಟ್ಲು ಸಕ್ಕರೆ, ಸ್ವಲ್ಪ ಗೋಡಂಬಿ ದ್ರಾಕ್ಷಿ, ಸ್ವಲ್ಪ ಏಲಕ್ಕಿ ಪೌಡರ್, ಸ್ವಲ್ಪ ತುಪ್ಪ. ಮಾಡುವ ವಿಧಾನ: ಮೊದಲು ಕ್ಯಾರೆಟ್ನ ಕಟ್ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಜ್ಯೂಸನ್ನ ಸೈಡಲ್ಲಿ ಇಟ್ಕೊಳ್ಳಿ. ಜ್ಯೂಸ್ ನೆಕ್ಸ್ಟ್ ಪ್ಯಾನ್ ತೊಗೊಂಡು ತುಪ್ಪ ಟೂ ಟೇಬಲ್ ಸ್ಪೂನ್ ಹಾಕಿ, ತುಪ್ಪ ಕಾದ ಮೇಲೆ ಗೋಡಂಬಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಎರಡು ಫ್ರೈ ಮಾಡ್ಕೊಂಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಅದೇ ಪ್ಯಾನಿಗೆ ಇನ್ನೂ ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಕಾದ್ಮೇಲೆ ರವೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ರವೆ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಜ್ಯೂಸ್ ತಗೊಂಡಿರ್ತೀವಲ್ಲ, ಆ ಜ್ಯೂಸ್ ಹಾಕಿ ಜ್ಯೂಸ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ ಕ್ಯಾ ಕಲರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ಕ್ಯಾರೆಟಲ್ಲಿ ಕಲರ್ ಇರುತ್ತೆ. ಚೆನ್ನಾಗಿ ರವೆನ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದ ರವೆಗೆ ಅರ್ಧ ಬಟ್ಲು ಸಕ್ಕರೆ. ನಿಮಗೇನಾರ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದು ಬಟ್ಲು ರವೆಗೆ ಒಂದು ಬಟ್ಲು ಸಕ್ಕರೆ ಹಾಕ್ಕೊಳ್ಳಿ. ಕೆಲವೊಬ್ಬರು ಸ್ವೀಟ್ ಇಷ್ಟಪಡಲ್ಲ, ಅಂಥವ್ರಿಗೆ ಅರ್ಧ ಬಟ್ಲು ಸಾಕು. ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಕೆಲವೊಂದು ಮಕ್ಕಳಿಗೆ ಕ್ಯಾರೆಟ್ ಇಷ್ಟ ಆಗಲ್ಲ, ಅಂಥ ಮಕ್ಕಳಿಗೆ ಈ ಥರ ಕೇಸರಿ ಬಾತ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಚೆನ್ನಾಗಿ ಬೆಂದಿದೆ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಟೂ ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ.
Carrot ಕೇಸರಿ ಬಾತ್ ಈಗ ರೆಡಿಯಾಗಿದೆ ನೋಡಿ. ತುಪ್ಪ ಹಾಕಿದ್ಮೇಲೆ ಪ್ಯಾನ್ ಬಿಟ್ಟು ಬರ್ತಾಯಿದೆ. ಈ ಥರ ಬಂದಮೇಲೆ ಕ್ಯಾರೆಟ್ ಕೇಸರಿ ಬಾತ್ ರೆಡಿ ಇದೆ ಅಂತ. ಮಕ್ಳುಗಳಿಗೆ ಗೊತ್ತೇ ಆಗಲ್ಲ ನಾವು ಕ್ಯಾರೆಟ್ ಹಾಕಿ ಮಾಡಿದ್ದೀವಿ ಅಂತ. ನಾವು ಹೇಳಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗ್ತದೆ ಇದು ಕ್ಯಾರೆಟ್ ಹಾಕಿರೋದು ಅಂತ. Carrot kesari bath is ready. ನೀವು ಟ್ರೈ ಮಾಡಿ. Carrot kesari bath is ready. Taste also taste also super.